ಎಸ್, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ PARVA NEWS KANNADA. ಈಗಾಗಲೇ ಕಳೆದ ಒಂದು ವಾರಗಳಿಂದ ಏನು ನೀವು ನೇರ ಪ್ರಸಾರದಲ್ಲಿ ಇಲ್ಲಿರುವಂತಹ ಪ್ರತಿಯೊಂದು ಅಪ್ಡೇಟ್ಸ್ ಅನ್ನ ಪಡೆದಿದ್ದೀರಿ. ಸೊ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ನಡೆದಿರುವಂತಹ ಈ ಒಂದು ಪ್ರತಿಭಟನೆ ಮತ್ತು ಹೋರಾಟ ಏನಾಗಿತ್ತು, ಹೋರಾಟದ ಉದ್ದೇಶ ಇಷ್ಟೇ. ಕಳೆದ ಏನು ಒಂದಿಷ್ಟು ವರ್ಷಗಳಿಂದ ಬಾಕಿ ಉಳಿಸ್ಕೊಂಡಿರುವಂತಹ ಕಾರ್ಖಾನೆಗಳು ರೈತರ ಹಣವನ್ನ ಕೊಡ್ಲೇಬೇಕು ಅನ್ನುವಂತಹ ಒಂದು ವಾದ ಆಗಿತ್ತು. ಅದ್ರ ಜೊತೆಗೆ ಹೊಸದಾಗಿ ನೀವು ಬೆಲೆಯನ್ನ ಘೋಷಣೆ ಮಾಡಿ ನಿಮ್ಮ ಕಾರ್ಖಾನೆಯನ್ನ ಶುರು ಮಾಡಿ ಅನ್ನುವಂಥದ್ದು ರೈತರ ಬೇಡಿಕೆ ಆಗಿತ್ತು. ಇನ್ನು 2 ದಿನಗಳು ಕಳೆದ್ರೆ ಸುಮಾರು 1.5 ತಿಂಗಳಿನಿಂದ ನಡೆದಿರುವಂತಹ ಈ ಹೋರಾಟ ಏನಿದೆ ನಿಜಕ್ಕೂ ಒಂದು ಅವಿಸ್ಮರಣೀಯ ಅಂತ ಹೇಳ್ಬಹುದು. ಏನು ನಿನ್ನೆಯಷ್ಟೇ ಸೈದಾಪುರದ ಒಂದು ಸಮೀರ್ವಾಡಿ ಕಾರ್ಖಾನೆಯಲ್ಲಿ ಆಗಿರುವಂತಹ ಒಂದು ಘಟನೆ ಏನಿದೆ, ಆ ಘಟನೆಯನ್ನ ಆಧರಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಒಂದು ನಿಷೇಧಾಜ್ಞೆಯನ್ನ ಜಾರಿಗೊಳಿಸಿದ್ರು. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕು, ರಬಕವಿ ಬನಹಟ್ಟಿ ತಾಲೂಕು ಜೊತೆಗೆ ಒಂದು ಜಮಖಂಡಿ ತಾಲೂಕಿನಾದ್ಯಂತ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಿದ್ರು. ಹಾಗಾಗಿ ಬಹಳಷ್ಟು ರೈತರಲ್ಲಿ ಒಂದು ಗೊಂದಲವನ್ನ ಸೃಷ್ಟಿ ಮಾಡಿತ್ತು. ಇವತ್ತು ಹೋರಾಟ ಎಲ್ಲಿವರೆಗೂ ಹೋಗುತ್ತೆ, ಒಂದು ಹೋರಾಟ ನಡೆಯುತ್ತಾ ಇಲ್ವಾ ಅನ್ನುವಂಥದ್ದು ಒಂದು ಪ್ರಶ್ನೆಯಾಗಿ ಉಳ್ಕೊಂಡಿರುವಂತದ್ದು. ಆದ್ರೂ ಕೂಡ ಶಾಂತ ರೀತಿಯಿಂದ ಒಂದು ಹೋರಾಟ ಸಾಗಿತ್ತು. ಅದಾದ ನಂತರ ಏನು ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತಹ RB Timmapur ಅವರು ಜೊತೆಗೆ ಕಾರ್ಖಾನೆಯ ಮಾಲೀಕರು ಸೇರಿ ಏನು ಮಾನ್ಯ SP ಅವರು ಸೇರ್ಕೊಂಡು ಇವತ್ತು ಒಂದು ಸಭೆಯನ್ನ ಮಾಡಿದ್ರು. ಕಡೆಗೂ ಕೂಡ ಇಲ್ಲಿನ ರೈತರ ಏನು ಬೇಡಿಕೆಗಳಿತ್ತು ಅದೆಲ್ಲಾ ಬೇಡಿಕೆಗಳು ಯಶಸ್ವಿಯಾಗಿ ಈಡೇರಿ ಕಡೆಗೆ ಇವತ್ತು ಈ ಒಂದು ಹೋರಾಟ ಅಂತಿಮವನ್ನ ಪಡೆದುಕೊಂಡಿರುವಂತಹ ಒಂದು ನೇರ ಪ್ರಸಾರವನ್ನ ಈಗಾಗಲೇ ನೀವು ನೋಡಿದ್ದೀರಿ. ಇದ್ರ ಜೊತೆಗೆ ಸ್ಥಳದಲ್ಲಿ ಏನು ರೈತ ಮುಖಂಡರಿದ್ದಾರೆ, ಇವತ್ತಿನ ಈ ಹೋರಾಟದ ಹೆಜ್ಜೆಗಳು ಏನಾಗಿತ್ತು, ಜೊತೆಗೆ ಇವತ್ತು ಏನೆಲ್ಲ ಬದಲಾವಣೆಗಳಾಗಿ ಈ ಒಂದು ಹೋರಾಟ ಅಂತ್ಯ ಆಯ್ತು ಅನ್ನೋದನ್ನ ಅವ್ರ ಮುಖಾಂತರನೇ ತಿಳ್ಕೊಳ್ಳೋಣ ಬನ್ನಿ.
ಇವತ್ತು ಕಬ್ಬು ಬೆಳೆಗಾರ ಹೋರಾಟ ಬಾಗಲಕೋಟೆ ಜಿಲ್ಲೆ ಒಳಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಸರ್ಕಲ್, ಮುಧೋಳ ತಾಲೂಕಾ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ನಡೆದಿರ್ತಕ್ಕಂಥ ಕಬ್ಬು ಬೆಳೆಗಾರ ಹೋರಾಟ ಇವತ್ತು ನಿರ್ಣಾಯಕ ಹಂತಕ್ಕೆ ಬಂತು. ಒಂದು ಜಿಲ್ಲಾ ಉಸ್ತುವಾರಿ ಮಂತ್ರಿ, ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಹಾಗೂ ಜಿಲ್ಲಾ ಅಧಿಕಾರಿ ನೇತೃತ್ವದೊಳಗ ಒಂದು ಸಭೆ ಏರ್ಪಾಟ್ ಮಾಡಿ ಕಾರ್ಖಾನೆ ಅವರಿಗೆ ಮತ್ತು ರೈತ ಕಬ್ಬು ಬೆಳೆಗಾರ ಸಂಧಾನ ಮಾಡಿರ್ತಕ್ಕಂಥ ವಿಷಯ ಇವತ್ತಿನ ದಿವಸ ಆಗೈತಿ. ಅದು 3,300 ರೂಪಾಯಿ ಕೊಡ್ಬೇಕಂತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ ಹೇಳಿದಾರ. ಅದ್ರಾಗ ಮೊದಲನೇ ಕಂತಿನ ಹಣ 3,200 ಕೊಡ್ಬೇಕು, ಎರಡನೇ ಕಂತಿನ ಹಣ ಅವ್ರದ್ದು ಫ್ಯಾಕ್ಟರಿ ಅವ್ರದ್ದು 50, ಸರ್ಕಾರದ 50 ಕೂಡಿ ಕೊಡ್ಬೇಕಂತಕ್ಕಂಥ ನಿರ್ಣಯ ಆಗೈತಿ. ಈ ಹೋರಾಟದ ಯಶಸ್ವಿ ಏನಂದ್ರ ಈ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗಿಂದ ವಿಶೇಷ ಒಂದು ಹಿಂದೆ 6-7 ವರ್ಷದ ನಂತರ ಬಾಕಿ ಉಳ್ಕೊಂಡಿರ್ತಕ್ಕಂಥ ಕಾರ್ಖಾನೆ ಮಾಲೀಕರನ್ನ ಆ ಬಾಕಿ ವಸೂಲಿ ಮಾಡಿರ್ತಕ್ಕಂಥ ಹೋರಾಟ ಯಶಸ್ವಿ ಅಂತಕ್ಕಂಥದ್ದು ಇವತ್ತಿನ ದಿವಸ. ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ನಾನು, ಇಡೀ ಎಲ್ಲಿ ಆಗಿಲ್ಲ ಕರ್ನಾಟಕದೊಳಗ, ಬೆಳಗಾವದಾಗ ಆಗಿಲ್ಲ, ಬಿಜಾಪುರದಾಗ ಆಗಿಲ್ಲ, HNT ಕನಿಷ್ಠ ಒಂದೊಂದು ಕಾರ್ಖಾನೆಯಿಂದ ಒಂದು 30 ಕೋಟಿ 25 ಕೋಟಿ ಇಟ್ಕೊಂಡಿರ್ತಕ್ಕಂಥದ್ದು. ಈ ಬಾಗಲಕೋಟೆ ಜಿಲ್ಲೆದಾಗಿರ್ತಕ್ಕಂಥ ಕಾರ್ಖಾನೆ ಕನಿಷ್ಠ ಒಂದು 100-150 ಕೋಟಿ ರೂಪಾಯಿ HNT ಬಾಕಿ ಇಟ್ಕೊಂಡಿದ್ರು. ಅದು ಕಟಾವುದಾರದ ಬಾಕಿ. ಅವನ್ನೆಲ್ಲ ಯಾವ್ದು 2 ವರ್ಷದ ಹಿಂದಿನ 2002-3 ಸಾಲಿನಿಂದ ಆ ಬಾಕಿ ಇಟ್ಕೊಂಡಿರ್ತಕ್ಕಂಥದ್ದು ಈ ಟ್ರ್ಯಾಕ್ಟರ್ ಮಾಲೀಕರಿಗೆ ಮತ್ತೆ ಕಟಾವದಾರಿಗೆ ಇಸಿದು ಕೊಟ್ಟಿರ್ತಕ್ಕಂಥ ಈ ಸಂಗೊಳ್ಳಿ ರಾಯಣ್ಣ ಹೋರಾಟ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಅದೊಂದು ಯಶಸ್ವಿ. ಅದ್ರ ಜೊತೆಗೇನ ಈ 114 ರೂಪಾಯಿ HNT ಬರೀ ಈ ಭಾಗಕ್ಕಲ್ಲ, ಗುರ್ಲಾಪುರದಾಗ ಏನು ಹೋರಾಟ ಮಾಡಾಕ್ತಲ್ಲ ಅವ್ರಿಗೆ ಇಸದ್ ಕೊಟ್ಟಿರ್ತಕ್ಕಂಥ ಹೋರಾಟದ ಯಶಸ್ವಿ. ಅದ್ರ ಜೊತೆಗೆ ನಾನು ಹೇಳ್ತೇನೆ, ನಿನ್ನಿನ ದಿವಸ ಏನ ಸಮೀರವಾಡಿ ಕಾರ್ಖಾನೆ ಒಳಗೊಂದು ಘಟನೆ ಘಟಿಸ್ತಲ್ಲ, ಅದನ್ನ ಇವತ್ತ ಖಂಡಿಸ್ತಾನ. ಯಾಕಂದ್ರ ಅದು ಕಿಡಿಗೇಡಿ ಒಳಗೆ ಮಾಡಿರ್ತಕ್ಕಂಥ ಕೃತ್ಯ ಅದು. ಅದು ನಾವ್ ಯಾವಾಗೂ ಮೆಚ್ಚಂಗಿಲ್ಲ. ಈ ಹೋರಾಟಕ್ಕೆ ಒಂದು ಇತಿಹಾಸ ಐತಿ. ಒಂದು ಕನಿಷ್ಠ ಏನಿಲ್ಲ ಅಂದ್ರೆ ಒಂದು 38 39 ವರ್ಷದ ಹೋರಾಟ, ನಂಜುಂಡಸ್ವಾಮಿ ಗಡದಣ್ಣವ್ರ ಹೆಸರ ಮೇಲೆ ನಡೆದಿರ್ತಕ್ಕಂಥ ಹೋರಾಟ ಇದು. ಇದು ಎಲ್ಲಿ ಇಲ್ಲಿ ತನಕ ಬೆಂಕಿನೂ ಹಚ್ಚಿಲ್ಲ, ಕಲ್ಲು ಹೋಗೋದಿಲ್ಲ. ದಯವಿಟ್ಟು ಆ ಟ್ರ್ಯಾಕ್ಟರ್ ಮಾಲೀಕರು ಆ ಕಿಡಿಗೇಡಿಗಳನ್ನ ಇಟ್ಕರಿಂದ, ಈ ಫ್ಯಾಕ್ಟರಿ ಮಾಲೀಕರು ಕಿಡಿಗೇಡಿಗಳನ್ನ ಇಟ್ಕರಿಂದ ಹೋರಾಟದ ಹೆಸರು ಕೆಡಿಸೋದಕ್ಕೆ ಮಾಡಿರ್ತಕ್ಕಂಥ ಕೃತ್ಯ ಅದು. ಆ ಟ್ರ್ಯಾಕ್ಟರ್ ಮಾಲೀಕರಿಗೆ ಹೇಳ್ತೀನಿ ನಾನು, ಸುಟ್ಟ ಹಾನಿ ಆದಂತ ಟ್ರ್ಯಾಕ್ಟರ್ ಮಾಲೀಕರಿಗೆ ದಯವಿಟ್ಟು ಅರ್ಥ ಮಾಡ್ಕೋರಿ, ನೀವು ಹೋರಾಟಗಳ ಮೇಲೆ ಗೂಬಿ ಕೊಂಡಿಸ್ಬೇಡ್ರಿ. ಹೋರಾಟಗಾರ ಅಂತದ್ ಯಾವಾಗೂ ಮಾಡಂಗಿಲ್ಲ. ಅದು ನಿಮ್ಮ ಟ್ರ್ಯಾಕ್ಟರ್ ಮಾಲೀಕರಿಗೆ ನಾವು ಇಸಿದ್ ಕೊಟ್ಟಿರ್ತಕ್ಕಂಥ ಕೊಡುಗೆ ಸಾಂದಲ್ಲ. ಅವ್ರ ಕಾರ್ಖಾನೆ ಅವ್ರಿಗೆ ಕೊಟ್ಟೆ ಇಲ್ಲಿ ನಿಮ್ಗೆ 2 ವರ್ಷ ಆತು ಕೊಟ್ಟಿದ್ದಿಲ್ಲ. ಅದು ಹೋರಾಟ ಮುಖಾಂತರ HNT bill ಇಸಿದ್ ಕೊಟ್ಟಿರ್ತಕ್ಕಂಥ ದೊಡ್ಡ ಕೊಡುಗೆ ಅಂತಕ್ಕಂಥದ್ದು. ನೀವು ಹೋರಾಟಗಾರನ ಕೃತಜ್ಞ ಹೇಳ್ಬೇಕಂತ ಹೇಳ್ತಾರೆ. ನಾ ಟ್ರ್ಯಾಕ್ಟರ್ ಮಾಲಕರಿಗೆ ಹೇಳ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇನ್ನೊಂದ್ ಏನಾರ ಕಬ್ಬಿಗೆ ಬೆಂಕಿ ಹಚ್ಚಾರ ನಾವೆಲ್ಲ ಅಲ್ಲ, ನಾವು ಕಬ್ಬು ಬೆಳೆ ಅವ್ರ ಕಬ್ಬಿಗೆ ಯಾಕೆ ಬೆಂಕಿ ಹಚ್ಬೇಕಾಗೈತಿ? ಇದು ಪರಕಾಲಿಂದ ಇಟ್ಕೊಂಡ್ ಬಂದಿರ್ತಕ್ಕಂಥ ಅದು ಸಂಪ್ರದಾಯ, ಅದು ಕಾರ್ಖಾನೆ ಮಾಲೀಕರದು. ಆ ಗುಂಡಾಗಳನ್ನ ಇಟ್ಕೊಂಡ್ ಕೇರಿಂದ ಹೋರಾಟಗಾರ ದನಿ ಎತ್ತಬಾರ್ದು, ಹೋರಾಟ ಮುಖಾಂತರ ಬಿಲ್ ಕೇಳಬಾರ್ದು ಅನ್ನುವಂತ ಈ ಹೋರಾಟ ಅಡಗಿಸಬೇಕು ಅನ್ನುವಂತ ಹುನ್ನಾರ ಇಟ್ಕೊಂಡು ಎಲ್ಲಾ ಕಾರ್ಖಾನೆ ಒಳಗೆ ನಡೀತೈತಿ. ಆ ರೀತಿ ಗುಂಡಾಗಳನ್ನ ಇಟ್ಕೊಳ್ಳುವಂತ ಕಾರ್ಖಾನೆ ಪ್ರವೃತ್ತಿ ಐತಿ. ಆ ಪ್ರವೃತ್ತಿ ಬಿಡ್ಬೇಕಂತಕ್ಕಂಥದ್ದು ಕಾರ್ಖಾನೆ ಅವ್ರಿಗೆ ನಾ ಎಚ್ಚರಿಕೆ ಕೊಡ್ತೀನಿ ಇವತ್ತು. ಯಾಕಂದ್ರ ಈ ರೀತಿ ನೀವು ಇಟ್ಕೊಂಡು ಕಾರ್ಖಾನೆ ನಡ್ಸಕ್ಕಾಗಲ್ಲ. ಇವತ್ತು ರೈತರು ಮತ್ತೆ ಕಾರ್ಖಾನೆ ಬೇರೆ ಬೇರೆ ಅಲ್ಲ, ರೈತರಿಗೆ ಕಾರ್ಖಾನೆ ಅವ್ರಿಗೆ ಬಹಳ ಸಂಬಂಧ ಐತಿ. ಆ ವಿಷಯ ಇಟ್ಕೊಂಡ್ ಕೇರಿಂದ ಕಾರ್ಖಾನೆ ಅವರು ಅವ್ರನ್ನ ಮನವೊಲಿಸುವಂತ ಕೆಲಸ ರೈತರು ಮಾಡಬೇಕು, ರೈತರ ಮನವೊಲಿಸುವಂತ ಕೆಲಸ ಕಾರ್ಖಾನೆ ಅವ್ರು ಮಾಡ್ಬೇಕು. ಸಂಬಂಧ ಕಡಿತಗೊಳಂಗಿಲ್ಲ ಅದು. ಅದಕ್ಕೆ ದಯವಿಟ್ಟು ಇನ್ನು ಮುಂದೆ ಆದ್ರೆ ಯಾಕಲ್ಲ ಕಾರ್ಖಾನೆ ಮಾಲೀಕರ ಅಂತ ಕೃತ್ಯ ಇಳಿಬಾರ್ದು. ಅವ್ರ ಗುಂಡಾಗಳನ್ನ ಯಾರ ಇಟ್ಕೊಂಡಿದ್ರ ತಕ್ಷಣ ಹೊರಗೆ ಹಾಕ್ಯರಿಂದ ಈ ಕಾರ್ಖಾನೆ ಕಬ್ಬು ಬೆಳೆಗಾರರು ಕೂಡ ಸಂವಾದಿತ ಚರ್ಚೆಗೆ ಬರ್ಬೇಕಂತ ಕಾರ್ಖಾನೆ ಮಾಲೀಕರಿಗೆ ಹೇಳಿದೆವು. ಬರ್ತಾರೋ ಅವರು ವಿಶ್ವಾಸ ಇಟ್ಕೋತಾರತಕ್ಕಂಥದ್ದು ಭರವಸೆ ಐತಿ. ಇವತ್ತು ಹೋರಾಟ ಯಶಸ್ವಿ ಅಂತಕ್ಕಂಥದ್ದು ಬಾಕಿ ಬಿಲ್ಲು ಮತ್ತ ಕಟಾವದಾರದ ಬಾಕಿ ಬಿಲ್ಲ ಬಾಕಿ ವಸೂಲಿ ಮಾಡಿರ್ತಕ್ಕಂಥದ್ದು. ಇನ್ನೊಂದ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಹೋರಾಟ ಇಟ್ಟು ದಿವಸ ಜಗ್ಬೇಕಾದ್ರ ಕಾರಣ ಏನಂದ್ರ, ಅದು ಸರ್ಕಾರ ಈ ಹೋರಾಟ ಮಾಧ್ಯಮ ಮುಖಾಂತರ ಇಡೀ ಕರ್ನಾಟಕ ತುಂಬ ಕಬ್ಬು ಬೆಳೆಗಾರನ ಜಾಗೃತ ಮಾಡಿತ್ತಲ್ಲ, ಆ ಮಾಧ್ಯಮದವ್ರಿಗೆ ಅಭಿನಂದನೆ ಹೇಳ್ಬೇಕು ನಾವು. ಅದು ಆ ವಿಚಾರ ನೋಡ್ಕೊಂಡು ಇಡೀ ಎಲ್ಲಾ ಕರ್ನಾಟಕ ಕಬ್ಬು ಬೆಳೆಗಾರ ಬೀದಿ ಮೇಲೆ ಬಂದ್ರು. ಬೀದಿ ಮೇಲೆ ಬಂದಾಗ ಮುಖ್ಯಮಂತ್ರಿನ ಕಣ್ಣು ತೆರೆಸಿರ್ತಕ್ಕಂಥ ಹೋರಾಟ ಇದು. ಆ ಮುಖ್ಯಮಂತ್ರಿ ಮೀಟಿಂಗ್ ಕರೆದು ಅದು ಬೆಲೆ ಘೋಷಣೆ ಮಾಡೋದ್ರೊಳಗ ಒಂದು 3300 ರೂಪಾಯಿ ಕೊಟ್ರೆ ಸರಿ ಆಕತ್ತೆ ಅಂತ ಬೆಲೆ ಘೋಷಣೆ ಮಾಡಿರ್ತಕ್ಕಂಥದ್ದು ವಿಚಾರ. ನಾವು ಆ ಸಂದರ್ಭದಾಗ ಕೆಲವೊಂದು ಹೋರಾಟಗಾರ ಕಿತ್ಕೊಂಡು ಹೋಗ್ಬಿಟ್ರ ಮೇಲೆ ಜಾಗ ಕಿತ್ಕೊಂಡು ಹೋರಾಟ ಬಿಟ್ಟು, ಆದ್ರ ಈ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗ ಅದು ಸುತ್ತಲೇ ಏನೈತಿ, ಸರ್ಕಾರದ ನಿಯಮಗಳು ಏನದಾವ ಅಂತ ವಿಚಾರ ಮಾಡ್ಕೊಂಡು ಕೂತ್ ನೋಡಿದಾಗ ಒಂದ್ ದಿವ್ಸ ನಾವು ತಡ ಮಾಡಿದೆವು, ಹೋರಾಟ ಮುಂದುವರಿಸಿದೆವು. ಅದು ಮರುದಿವ್ಸ ಬತ್ತು ಸುತ್ತಳೆದೊಳಗೆ ಎಲ್ಲ ನಾವು ಅಭ್ಯಾಸ ಮಾಡಿ ನೋಡಾಕ್ಲೇನ 3,150 ರೂಪಾಯಿ ರಿಕವರಿ ಆಧಾರ ಮೇಲೆ ಕುಂದ್ರಾಕತ್ತದು. ಹಿಂಗಾದ್ರ ಹೋರಾಟ ಆಗಲ್ಲ. ಮತ್ತೆ ಸರ್ಕಾರ ಹೇಳೈತಿ 3,300 ಐತಿ. ಇದು ಈ ರೀತಿ ಯಾಕಾಗೈತೆ ಹೋರಾಟ ಮುಂದುವರ್ಸ್ಕೊಂಡ್ ಬಂದಿರತಕ್ಕಂಥದ್ದು. ಈ ಹೋರಾಟ ಮೊದಲು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ನಿಂತನ 3,300 ರೂಪಾಯಿ ಇವತ್ತು ಘೋಷಣೆ ಆಗೈತೆ ಅಂತಕ್ಕಂಥದ್ದು. ಯಾವಾರ ತಲೆಯಾಗಿ ಇಟ್ಕೊಂಡು ಅಡ್ಡಾಡ್ತಿರ್ಬೇಕು. ಬೇಕಿದ್ರೆ ರಾಜ್ಯಾಧ್ಯಕ್ಷರಲ್ಲಿ ಯಾರಲ್ಲಿ ಅವ್ರಿಗೆ ಹೇಳ್ತಾನ ಇವತ್ತ 3,300 ರೂಪಾಯಿ ಯಶಸ್ವಿ ಮಾಡಕ್ ಕಾರಣ ಏನಂದ್ರೆ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಅಂತ ತಿಳ್ಕೊಬೇಕಂತಕ್ಕಂಥದ್ದು ಎಲ್ಲರಿಗೂ ಹೇಳ್ತಾನೆ.
ಧನ್ಯವಾದಗಳು. ಅದ್ರ ಜೊತೆಗೆ ಏನು ಈಗ ನೀವು ಒಟ್ಟಾರೆಯಾಗಿ ಎಲ್ಲಾ ಕಾರ್ಖಾನೆಗಳು ಸೇರಿ ಒಟ್ಟಾರೆಯಾಗಿ ನೀವೇನು ಬಾಕಿಯನ್ನ ನೀವು ಕೊಡ್ಲೇಬೇಕು ಅನ್ನುವಂತ ಒಂದು ಮಾತಿತ್ತು ನಿಮ್ದು. ಒಟ್ಟಾರೆ ಎಷ್ಟು ಕೋಟಿ ಹಣ ಈಗಾಗಲೇ ರೈತರಿಗೆ ಜಮಾ ಆಗಿರುವಂತ?
ನೋಡು, ಈಗ ನಮ್ಮ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬ್ಯಾರೆ ಬೇಕಿದ್ದಾರ ಒಬ್ಬೊಬ್ರು ಅದನ್ನ ಏನೇನೋ ಯಾವ್ದೋ ರೀತಿ ತಿಳ್ಕೊಂಡಾರ ಅವ್ರು. ಇದಕ್ಕೊಂದ್ ಇತಿಹಾಸ ಐತೆ. ಇವತ್ತು ಅವ್ರು ಯಾರು ಹೋರಾಟ ಮಾಡ್ಯಾರ ಗೊತ್ತಿಲ್ಲ, ಯಾವ ಜಿಲ್ಲೆದೊಳಗು ಹಿಂದಿನ ಬಾಕಿ ಕೊಡ್ಸಿಲ್ಲ, HNT ಕೊಡ್ಸಿಲ್ಲ. ಇವತ್ತೇನ ಅವ್ರು ತುರಾಯಿ ಹಾಕೊಂಡು ಶಾಲ್ ಹಾಕೊಂಡ್ ಅಡ್ಡಾಡ್ತಾರಲ್ಲ ಅಂತ ಹೋರಾಟಗಾರರಿಗೆ ಹೇಳ್ತಾನೆ ನಾನು, ಯಾರು ಆ ಬಾಕಿ ಕೊಡ್ಸಾಕ್ ಹೋಗಿಲ್ಲ, ಅದನ್ನ ಬಿಲ್ಲು ಕೊಡ್ಸಿಲ್ಲ, ಹಿಂದಿನ ಬಾಕಿನೂ ರೈತರಿಗೆ ಕೊಡ್ಸಿಲ್ಲ, ಟ್ರ್ಯಾಕ್ಟರ್ದವ್ರಿಗೆ ಕೊಡ್ಸಿಲ್ಲ. ಬಾಗಲಕೋಟೆ ಜಿಲ್ಲೆದೊಳಗಿರ್ತಕ್ಕಂಥ ಏಕೈಕ ಹೋರಾಟ ಕರ್ನಾಟಕ ರಾಜ್ಯ ರೈತ ಸಂಘ ರಮೇಶ್ ಗಡದಣ್ಣ ಅವ್ರು ನಡೆಯುವಂತ ಹೋರಾಟ, ಅದು ಇಡೀ ಎಲ್ಲಾ ಕಡೆನೂ ಬಾಕಿ ಇಸ್ಕೊಂಡಿರ್ತಕ್ಕಂಥದ್ದು ಯಶಸ್ವಿ ಹೋರಾಟ. ಕಟಾವದಾರ ಬಿಲ್ ಇಸದ್ ಕೊಟ್ಟಿರ್ತಕ್ಕಂಥ ಯಶಸ್ವಿ ಹೋರಾಟ ಅಂತಕ್ಕಂಥದ್ದು ಅವ್ರು ಯಾವಾಗೂ ಮರಿಬಾರ್ದು ಅಂತಕ್ಕಂಥದ್ದು ಹೇಳ್ತಾನೆ ಇವತ್ತು.
ಎಷ್ಟು ಕೋಟಿ?
ಎಷ್ಟು ಕೋಟಿ ಅಂದ್ರೆ ಕನಿಷ್ಠ ಇದು ಬರೇ ಒಂದೊಂದು ಕಾರ್ಖಾನೆ ಒಳಗನ 20-25 ಕೋಟಿ ರೂಪಾಯಿ ಆಯ್ತು. ಹೇಳಿದ್ರ ಅವ್ರು 30 ಕೋಟಿ ಅದಾವ ಕೆಲವೊಂದು ಕಾರ್ಖಾನೆ ಒಳಗ್. ಇಡೀ ಎಲ್ಲಾ ಕಾರ್ಖಾನೆಗಳು ಹಿಡಿದು ಕಡ್ದ ಒಂದು 150 ಕೋಟಿ ರೂಪಾಯಿ ಬರೇ HNT ಬಿಲ್ಲ, ಮತ್ತೆ ಬಾಕಿನೂ 150 ಕೋಟಿ ರೂಪಾಯಿ, 300 ಕೋಟಿ ರೂಪಾಯಿ ವಸೂಲಿ ಮಾಡಿರ್ತಕ್ಕಂಥ ಹೋರಾಟ ಇದ್ರ ಅದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗಿನ ಹೋರಾಟ ಅಂತ ತಿಳ್ಕೊಂಡ್ರೆ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ಅವ್ರು ಯಾರು ಇದ್ರು.
ಧನ್ಯವಾದಗಳು ನನ್ನ ಜೊತೆ ಮಾತನಾಡಿದ್ದಕ್ಕೆ. ಎಸ್, ಈಗಾಗಲೇ ಏನು ರೈತ ಮುಖಂಡರು ಈರಪ್ಪ ಹಂಚನ ಅವರು ಹೇಳ್ತಾ ಇದ್ದಾರೆ, ಮುಧೋಳ ತಾಲೂಕಿನ ಏನು ಈ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ನಡೆದಿರುವಂತಹ ಹೋರಾಟ ಕೇವಲ ಕಬ್ಬಿನ ಬೆಲೆ ನಿಗದಿಗಾಗಿ ಮಾತ್ರ ಮಾಡಿರುವಂತದ್ದಲ್ಲ, ಇದ್ರ ಜೊತೆಗೆ ಈಗಾಗಲೇ ಏನು ಹಳೆಯ ಒಂದಿಷ್ಟು ವರ್ಷಗಳಿಂದ ಉಳಿಸ್ಕೊಂಡಿರುವಂತಹ ಬಾಕಿ ಹಣನ ರೈತರಿಗೆ ಕೊಡ್ಲೇಬೇಕು ಅನ್ನುವಂತ ಹೋರಾಟ ಇತ್ತು. ಅದಾದ ಮೇಲೆ ನೀವು ಬೆಲೆಯನ್ನ ಘೋಷಣೆ ಮಾಡಿ ನಂತರ ನೀವು ಕಾರ್ಖಾನೆಯನ್ನ ಶುರು ಮಾಡಿ ಅನ್ನುವಂತ ಒಂದು ಏನು ಅವ್ರ ಹೋರಾಟ ಇತ್ತು. ನಿಜಕ್ಕೂ ಒಂದು ಹೇಳಕ್ಕಂತೂ ಇಷ್ಟಪಡ್ತೀವಿ, ಯಾಕಂದ್ರೆ ರಾಜ್ಯಾದ್ಯಂತ ಏನು ಒಂದು 3 ಜಿಲ್ಲೆಗಳಲ್ಲಿ ಸತತವಾಗಿ ಕಬ್ಬಿನ ಬೆಲೆಗಾಗಿ ಹೋರಾಟ ನಡೆದಿತ್ತು 3,500 ರೂಪಾಯಿ ಅನ್ನುವಂಥದ್ದು. ಆದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ರೈತರ ಬೇಡಿಕೆ ಮುಖ್ಯವಾಗಿ ಏನಾಗಿತ್ತು ಅಂತಂದ್ರೆ, ಕಳೆದ ಒಂದಿಷ್ಟು ವರ್ಷಗಳಿಂದ ಆಗಿರುವಂತಹ ಏನು ಬಾಕಿ ಉಳಿಸ್ಕೊಂಡಿರುವಂತಹ ಹಣ ಇದೆ ಅದನ್ನ ಬಿಡುಗಡೆ ಮಾಡಬೇಕು ಅನ್ನುವಂಥದ್ದು. ಆದ್ರೆ ಈ ಹೋರಾಟದಿಂದ ಸುಮಾರು 150 ಕೋಟಿಗೂ ಹೆಚ್ಚು ಹಣ ಈಗಾಗಲೇ ಹಳೆಯ ಹಣ ಏನು ಬಾಕಿ ಉಳಿಸ್ಕೊಂಡಿರುವಂತಹ ಕಾರ್ಖಾನೆಗಳಿತ್ತು, ಆ ಹಣನ ಈಗಾಗಲೇ ರೈತರ ಖಾತೆಗೆ ಜಮಾ ಮಾಡಲಾಗಿದೆ ಅನ್ನುವಂತ ಹೋರಾಟ ಕಡೆಗೂ ಇವತ್ತು ಯಶಸ್ವಿ ಆಗಿರುವಂತದ್ದು. ಅಂಡ್ ಸ್ಥಳದಲ್ಲಿ ಮತ್ತೊಬ್ಬ ರೈತ ಮುಖಂಡರು ಈ ಒಂದು ಹೋರಾಟದ ಬಗ್ಗೆ ಮಾತನಾಡ್ತಾರೆ.
ಹೋರಾಟದ ಬದ್ದಲ 15 ದಿವಸ ಆತ ಇದು ನಮ್ಮ ಹೋರಾಟ ನಡೆದ್ರೆ. ಆದ್ರ ನಮ್ಗೊಂದ್ ಸ್ವಲ್ಪ ಕೈಯ ಸಿವಿ ಆಗೈತಿ ಇದು. ಪ್ರತಿ ಒಂದು ಸಿವಿ ಸುದ್ದಿ ಸಿವಿದ ಏನಾರ ಮನಿ ಒಳಗ್ ಕಾರ್ಯಕ್ರಮ ನಡೆದ್ರ ಸತ್ ಹುಟ್ಟಿದಾನ ಹಿಡಿದ ಸಾಯುತನ ಶಿವಿನ ಬಗಸ್ತಾರ. ಶಿವಿ ಅಂದ್ರೆ ಏನು? ಸಕ್ಕರೆ, ಕಬ್ಬ. ಶಿವಿ ಯಾಕೆ ಬಗಸ್ತಾರ ಅಂದ್ರ ಮನ್ಯಾಗ ಸಂತೋಷ ಇರ್ಲಿ, ಮನ್ಯಾಗ ನೆಮ್ಮದಿಯಿಂದ ಇರ್ಲಿ ಅಂತ ಸಿವಿ ಬಾಯಾಗ. ಇವರು ರಾಜಕಾರಣಿಗಳು ಪ್ರತಿ ಒಂದು ಅಧಿಕಾರ ಸ್ವೀಕಾರ ಮಾಡೋ ಮುಂದೆ ಸಿವಿ ತಿಂತಾರೆ ಇವ್ರು. ಆ ಸಿವಿ ಬದ್ದಲ್ಲ ಬೇವಿನಕಾಯಿ ಹಂಗ ನಮ್ಮ ಕೈ ಮಾಡಾಕತ್ಯಾರ ಇವ್ರು. ಯಾರು? ರಾಜಕಾರಣಿಗಳು. ಕೇಂದ್ರ ಸರ್ಕಾರ ಆತು, ರಾಜ್ಯ ಸರ್ಕಾರ ಆತು. FRP ಅವ್ರು ಹೇಳ್ತಾರೋ, SAP ಇವ್ರದ್ದು ಹೇಳ್ತಾರೋ. ಕೇಂದ್ರ ಸರ್ಕಾರದ ಬಹಳ ಮಧ್ಯಸ್ಥಿಕೆ ಐತಿ ಇದ್ರೊಳಗ. ಮುಂದಿನ ಇದಕ್ಕನ್ನೋಟಿಗೆ ಕೇಂದ್ರ ಸರ್ಕಾರ ತಕ್ಷಣ ಸೀಸನ್ ಚಾಲೂ ಆಗೋಕ್ಕಿಂತ ಮುಂಚಿತನ ರೈತ ಮುಖಂಡರನ್ನ ಕರೆದ, ಅಲ್ಲಿ ಕಾರ್ಖಾನೆ ಮಾಲೀಕರನ್ನ ಕರೆದ ಆ FRP rate ಅನ್ನೋದು ನಿಗದಿ ಮಾಡಬೇಕು. ಈ ರೀತಿ ನಮ್ಮನ್ನ ಗೊಂದಲ ಕೆಡಿಬಾರ್ದು ಸರ್ಕಾರಗಳು. ಇದನ್ನ ಬಹಳ ಕಿವಿ ಹಿಂಡು ಕೆಲಸ ಮಾಡ್ಬೇಕ ಇವ್ರ ರಾಜಕಾರಣಿಗಳಿಗೆ. ಅಂದ್ರ ಸಿವಿ ತಿನ್ನೋ ಮುಂದೆ ಒಮ್ಮೆ ನೆನಪಾಗ್ಬೇಕು ಕಬ್ಬಿಂದ, ಉತ್ತರ ಕರ್ನಾಟಕದ ಕಬ್ಬಿಂದ ರುಚಿ ಸಿವಿ ತಿನ್ನೋ ಮುಂದೆ ಮಾಡ್ಬೇಕು. ಅಧಿಕಾರ ಸ್ವೀಕಾರ ನೋಡ್ಕೊಂಡು ನಾಳೆ ನಾವು ಸತ್ತಾಗು ಅವ್ರು ಸತ್ತಾಗುನು ಸಿವಿನ ಊಟ ಹಾಕ್ತಾರೆ ಇವ್ರು. ಇದನ್ನ ಎಲ್ಲಾ ಅನುಭವಿಸಿಕೇಶಂದ್ರ ನಮ್ಮ ಕಬ್ಬಿಗೆ ಈ ರೀತಿ ಅನ್ಯಾಯ ಮಾಡ್ತಾರಂದ್ರ ಇದೊಂದು ಬಹಳ ದೊಡ್ಡ ಅಪರಾಧ ಇದು ರೈತನ ಮೇಲೆ. ಆದ್ರ ಇವತ್ತಿಗೆ ಬೇವಿನಕಾಯಿ ಸಿವಿ ಕೂಡ್ಸೆ ನಾವು ತಿನ್ನಾಕತ್ತೀವಿ. ಮುಂದಿನ ಜನ್ಮದ ಇದ್ರೊಳಗ ಇದನ್ನ ಸ್ವೀಕಾರ ಇದನ್ನ ಮಾಡ್ಬೇಕಂತೇಳಿ ನಾ ಬೇಡ್ಕೋತೇನೆ ಸರ್ಕಾರ.
ಅಂದ್ರೆ ಈ ರೈತರು ಹೇಳೋ ಪ್ರಕಾರ ಏನಂತಂದ್ರೆ ಬೇವು ಬೆಲ್ಲ ಅಂತ, ನಾವೇನು ಯುಗಾದಿಯಲ್ಲಿ ಬೇವು ಬೆಲ್ಲ ತಿಂತೀವಿ ಅಂದ್ರೆ ಒಂಥರ ಸಿಹಿ ಒಂಥರ ಕಹಿ ಅನ್ನುವಂಥದ್ದು. ಅಂದ್ರೆ ಬೇಡಿಕೆ ಮುಖ್ಯವಾಗಿ 3500 ರೂಪಾಯಿ ಆಗಿತ್ತು, 3300 ರೂಪಾಯಿ ಏನು ಘೋಷಣೆಯನ್ನ ಮಾಡಿತ್ತು. ಆದ್ರೂ ಕೂಡ ಸುತ್ತೋಲೆಯಲ್ಲಿ ಒಂದಿಷ್ಟು ಹಿಡನ್ ಆಗಿ ಏನು ರಾಜ್ಯ ಸರ್ಕಾರ ಒಂದಿಷ್ಟು ಮಾಹಿತಿಯನ್ನ ಇಟ್ಟಿತ್ತು. ಅಂದ್ರೆ ರಿಕವರಿ ಆಧಾರದ ಮೇಲೆ ನಾವು 3300 ರೂಪಾಯಿನ ಕೊಡ್ತೀವಿ ಅಂತ ಹೇಳಿತ್ತು. ಆದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವು ರಿಕವರಿ ಆಧಾರದ ಮೇಲೆ ಅಂತಂದ್ರೆ ಒಬ್ಬ ರೈತನಿಗೆ 3000, 3100 ರೂಪಾಯಿ, 150 ರೂಪಾಯಿ ಈ ತರ ಸಿಗುವಂತದ್ದಾಗಿತ್ತು. ಆದ್ರೆ ರೈತರ ಬೇಡಿಕೆ ಮತ್ತಷ್ಟು ಏನಾಯ್ತು ಅಂತಂದ್ರೆ ಇದೇ ವೇದಿಕೆ ಮೇಲೆ ಅದೇ ಸುತ್ತೋಲೆಯನ್ನ ನೇರವಾಗಿ ಬಹಿರಂಗವಾಗಿ ಸುಟ್ಟಾಕಿದ್ರು. ನಾವು ಈ ವೇದಿಕೆ ಮುಖಾಂತರ ಆ ಸುತ್ತೋಲೆಯನ್ನ, ಆ ಆದೇಶವನ್ನ ನಾವು ಸ್ವೀಕಾರ ಮಾಡೋದಿಲ್ಲ. ಯಾಕೆಂದ್ರೆ ನೀವೇನು 3300 ರೂಪಾಯಿಯನ್ನ ಘೋಷಣೆ ಮಾಡಿದಿರಿ, ಯಾವುದೇ ಒಂದು ರಿಕವರಿ ಆಧಾರವನ್ನ ಇಟ್ಕೊಳ್ಳಾರ್ದನೆ ನೇರವಾಗಿ 3300 ರೂಪಾಯಿನ ನೀವು ನೇರವಾಗಿ ರೈತರಿಗೆ ಕೊಡ್ಲೇಬೇಕು ಅನ್ನುವಂತ ಹೋರಾಟ ಏನಿದೆ ಅದು ಇವತ್ತು ಯಶಸ್ವಿ ಆಗಿರುವಂತದ್ದು. ಸೊ ಇಲ್ಲಿ ರೈತ ಮುಖಂಡರು ಹೇಳೋ ಪ್ರಕಾರ ಏನಾಯ್ತು ಅಂದ್ರೆ 3500 ರೂಪಾಯಿ ಮಾಡ್ಬೇಕಾಗಿತ್ತು ಎಲ್ಲೋ ಒಂದ್ ಕಡೆ, ಆದ್ರೆ 3300 ರೂಪಾಯಿ ನೇರವಾಗಿ ಕೊಡುವಂತದನ್ನ ಮಾಡಿದೆ. ಆದ್ರೆ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಕೂಡ ಸಿಹಿ ತಿನ್ನೋಣ ಅಂದ್ರೆ 3500 ರೂಪಾಯಿ ಅದಕ್ಕಿಂತ ಹೆಚ್ಚಿನ ಬೆಲೆಯಲ್ಲಿ ಈ ಕೇಂದ್ರ ಸರ್ಕಾರ ಅದಕ್ಕಿಂತ ಮುಂಚೆ ಅಂದ್ರೆ ಏನ್ ಸೀಸನ್ ಕಬ್ಬಿನ ಸೀಸನ್ ಸ್ಟಾರ್ಟ್ ಆಗುತ್ತೆ ಅದಕ್ಕಿಂತ ಮುಂಚಿತವಾಗಿ ಆ ಒಂದು ಘೋಷಣೆಯನ್ನ ಮಾಡ್ಲಿ ಅನ್ನುವಂಥದ್ದು ರೈತರ ಮುಖಂಡರ ಒಂದು ಮಾತಾಗಿತ್ತು. ಸೊ ಇದು ಇವತ್ತಿನ ನೇರ ಪ್ರಸಾರ ಜೊತೆಗೆ ಇಲ್ಲಿರುವಂತಹ ಎಲ್ಲ ಮಾಹಿತಿನ ನಾವು ಇಂಚಿಂಚಾಗಿ ನಾವು ಅಪ್ಡೇಟ್ ಕೊಟ್ಟಿದ್ದೀವಿ. ಸತ್ಯ, ಸಂಸ್ಕೃತಿ, ಶೋಧನೆ ಅಂತ ಸುದ್ದಿಗಳಿಗಾಗಿ ನೋಡ್ತಾ ಇರಿ PARVA NEWS KANNADA. ಇದು ನಿಮ್ಮ ವಾಹಿನಿ.